ರಾಜ್ಯ ಅಧ್ಯಕ್ಷೆ, ಆದ್ರೆ ಭದ್ರಾವತಿಯವಳು. ಇವತ್ತು ಇಡೀ ರಾಜ್ಯಕ್ಕೆ ನಾನು ಉತ್ತರ ಹೇಳಬೇಕಾಗಿದೆ. ಏನು ಭದ್ರಾವತಿ ಅಂತ ಊರಲ್ಲಿ, ಅದು ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆ, ಯಡಿಯೂರಪ್ಪನಂತ ನಾಯಕರು, ಜೆ ಎಚ್ ಪಟೇಲ್ರಂತ ನಾಯಕರು, ಮುಖ್ಯಮಂತ್ರಿಗಳನ್ನ ಕೊಟ್ಟಂತ ಜಿಲ್ಲೆ, ಇಡೀ ರಾಜ್ಯದಲ್ಲಿ ಒಂದು ಸಭ್ಯರು ಶಿಷ್ಟಾವಂತರು ಇರುವಂತ ಜಿಲ್ಲೆ ಅಂತ ನಾವು ಹೆಸರು ತಗೊಂಡಿರುವಂತಹ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಾಸಕ ಸಂಗಮೇಶ್ ಅವರು ಮತ್ತು ಅವರ ಮಕ್ಕಳು ಒಂದು ಕಪ್ಪು ಚುಕ್ಕೆ ಆಗಿದ್ದಾರೆ ಭದ್ರಾವತಿ ಒಳಗೆ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಗೃಹ ಮಂತ್ರಿಗಳು ಮತ್ತು ಅವರೆಲ್ಲ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನ ಮಹಿಳೆಯರ ಸುರಕ್ಷತೆ ವಿಚಾರದಲ್ಲಿ ಒಂದು ಪುಂಡರು ಪೋಖರಿಗಳ ಕೈಯಲ್ಲಿ ಅಡ ಇಟ್ಟಿದೆ ಈ ಸರ್ಕಾರ. ಹೀಗಾಗಿ ಇಮಿಡಿಯೇಟ್ ಆಗಿ ಬಸವೇಶನ್ನ ಬಂಧಿಸಬೇಕು ಮತ್ತು ಶಾಸಕ ಸಂಗಮೇಶ್ ರಾಜೀನಾಮೆ ಕೊಡಬೇಕು. ಇದೇ ಸರ್ಕಾರದಲ್ಲಿ ಆರು ಜನ ಅಧಿಕಾರಿಗಳು ಈಗಾಗ್ಲೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸರ್ಕಾರದ ಬೇರೆ ಬೇರೆ ವ್ಯವಸ್ಥೆಗಳು ಕಾರಣ ಅಂತ ಡೆತ್ ನೋಟ್ ಬರ್ದಿದ್ರು ಕೂಡ ಈ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಜ್ಯೋತಿ ಎನ್ನುವ ಅಧಿಕಾರಿಗಳು ಯಾವುದೇ ಹೆದರಿಕೆ ಇಲ್ಲದೆ, ಭಯ ಇಲ್ಲದೆ, ಸರ್ಕಾರದ ಒತ್ತಡ ಇಲ್ಲದೆ ಅವರು ದೂರನ್ನ ಸಲ್ಲಿಸಬೇಕು ಅನ್ನುವಂತ ವಿನಂತಿಯನ್ನು ಕೂಡ ಜ್ಯೋತಿ ಅವ್ರಿಗೆ ಮಾಡಿ ಮೋರಲ್ ಆಗಿ ನಾವೆಲ್ಲ ಇರ್ತೀವಿ. ಈ ವಿಷಯವನ್ನ ಪೊಲಿಟಿಸೈಸ್ ಮಾಡೋದಕ್ಕಿಂತ ಮುಖ್ಯವಾಗಿ ಒಬ್ಬ ಮಹಿಳಾ ಅಧಿಕಾರಿಯ ರಕ್ಷಣೆ, ಮಹಿಳೆಯರ ರಕ್ಷಣೆ ಅಂತ ಹೇಳಿ ನಾನು ಇಲ್ಲಿ ನಿಂತಿದ್ದೀನಿ ಇವತ್ತು.
ಮೇಡಮ್, ಈಗ ಸದನದಲ್ಲಿ ಸಿ ಟಿ ರವಿ ಮಾತಾಡಿದ್ದನ್ನ ಅದನ್ನ ಅಥವಾ ಸ್ವಯಂ ಪ್ರೇರಿತವಾಗಿ ಸುಮೋಟೋ ಕೇಸಲ್ಲಿ ಮಾಡ್ತಾರೆ ಅವರ ಸಂಬಂಧಿಕರಲ್ಲಿ ಶಾಸಕರು.
ಏನಂತಾರೆ ಮೇಡಮ್ ಅಂದ್ರೆ, ಅಂದ್ರೆ ಯಾರು ಇದಾರೆ ವಿಕ್ಟಿಮ್ ಅವರು ಇದು ಕಂಪ್ಲೇಂಟ್ ಕೊಡ್ಬೇಕು, ಯಾಕಂದ್ರೆ ಅವ್ರು ಇಲ್ಲ ಅಂದ್ರೆ ನಾವು ಸುಮೋಟೋ ಮಾಡ್ಕೊಳ್ತೀವಿ ಅಂತ ಪೊಲೀಸ್ ಇಲಾಖೆ ಹೇಳ್ತಾರೆ.
ಹ್ಮ್ ಹ್ಮ್
ಅಲ್ಲ, ಸದನದಲ್ಲಿ ಮಾತಾಡಿದಾಗ ಮೇಡಮ್ ಹೇಳಿದ್ರು
ಹಾ, ಸುಮೋಟೋ ಆಗುತ್ತೆ,
ಸರ್,
ಯಾರು ಲಕ್ಷ್ಮಿ
ಏನಾಗಲ್ಲ ಅಂತ.
ನಾನು ನಾನು
ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ರು ಇದು ಇಡೀ ರಾಜ್ಯಕ್ಕೆ ಮಹಿಳೆಯರಿಗಾಗಿರೋ ಅವಮಾನ ಅಂತ ಬಿಟ್ಟು ಅಂತ.
ಹೌದು,
ಅದೇ ರೀತಿ ಇಲ್ಲಿ ಒಬ್ಬ ಮಹಿಳಾ ಅಧಿಕಾರಿಗಾಗಿರೋಂಥದ್ದು
ಮಹಿಳಾ ಅಧಿಕಾರಿಗಾಗಿರೋ ಅವಮಾನ ಮಹಿಳೆಯರ ಕುಲಕ್ಕೆ ಆಗಿದ್ದು. ಇಡೀ ಸರ್ಕಾರದ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿಗೆ ನಾವ್ ಈ ರೀತಿ ದರ್ಪ ಮಾಡ್ತೀವಿ, ನೀವೇನಾದ್ರು ನಿಮ್ಮ ಅಧಿಕಾರ ಚಲಾಯಿಸಿದ್ರೆ ಅನ್ನುವಂತಹ ಭಯವನ್ನ ನಿರ್ಮಾಣ ಮಾಡುವಂತ ದುಸ್ಸಾಹಸಕ್ಕೆ ಆ ಮನುಷ್ಯ ಕೈ ಹಾಕಿದ್ದಾನೆ. ಅದಕ್ಕೆ ನಾನು ಹೇಳ್ತೇನೆ, ಯಾವತ್ ಯಾವತ್ತು ಮಹಿಳೆಯರನ್ನ ಮುಟ್ಟಿದ್ದಾರೆ, ಅದು ಇತಿಹಾಸದಲ್ಲಿರ್ಬೋದು, ಪ್ರಸ್ತುತ ಇರ್ಬೋದು, ಅವತ್ತು ನಾಶ ಆಗಿದೆ. ಅದಕ್ಕೆ ನಿನ್ನ ನಾಶ ಆರಂಭ ಆಗಿದೆ ಅಂತಾನೆ ನಾನು ಹೇಳಕ್ ಬಯಸ್ತೀನಿ.
ಏನ್ ಸಂದೇಶ ಕೂಡ ಕೊಟ್ಟಿದ್ದಾರೆ ಮೇಡಮ್ ಈ ಮೂಲಕ ಅವರು?
ಏನಿಲ್ಲ, ಪೂರ್ತಿ ಒಂದು ಲುಚ್ಛ ರಾಜಕಾರಣವನ್ನ ಅತ್ಯಂತ ಲುಚ್ಛ ರೀತಿಯಲ್ಲಿ ಒಂದು ಕಲ್ಚರ್ ಲೆಸ್ ರಾಜಕಾರಣವನ್ನ ಭದ್ರಾವತಿಯಲ್ಲಿ ಮಾಡ್ತಿದ್ದಾರೆ. ಹಣ, ಹಣದ ದಾಹ ದೆವ್ವ ಹಿಡ್ಕೊಂಡಿದೆ ಅವರಿಗೆ ಹಣದ. ಅದಕ್ಕಾಗಿ ಅವ್ರು ಯಾವುದೇ ಹೇಯ ಕೃತ್ಯವನ್ನು ಮಾಡಿ ಭದ್ರಾವತಿಯ ಶಾಲಾ ಮಕ್ಕಳಿಗೆ ಕೂಡ ಗಾಂಜಾವನ್ನ ತಿನ್ನಿಸ್ತಿದ್ದಾರೆ ಇವರು ಹಳ್ಳಿ ಹಳ್ಳಿಗಳಲ್ಲಿ. ಇದನ್ನ ಕೂಡ ಪರಮೇಶ್ವರ ಗೃಹ ಗೃಹ ಇಲಾಖೆ ತನಿಖೆ ಮಾಡಿಸಿ ಇವ್ರನ್ನೆಲ್ಲ ಒಳಗಾಕ್ಬೇಕು ಅನ್ನೋ ಒತ್ತಾಯನ ಮಾಡ್ತಾರೆ.
ಮಹಿಳಾ ಆಯೋಗದ ಪಾತ್ರ ಏನ್ ಮೇಡಮ್ ಈಗ?
ಮಹಿಳಾ ಆಯೋಗನೇ ಇಷ್ಟೊತ್ತಿಗಾಗ್ಲೇ ಸುಮೋಟೋ ಕೇಸ್ ಫೈಲ್ ಮಾಡ್ಬೇಕಿತ್ತು. ಆದ್ರೆ ಮಹಿಳಾ ಆಯೋಗ ಈ ರಾಜ್ಯದ ಹೆಣ್ಣು ಮಕ್ಕಳ ಪಾಲಿಗೆ ಸತ್ತು ಹೋಗಿದೆ. ಅದು ರೀಲ್ಸ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಮಾತ್ರ ಬದುಕಿರುವಂತದ್ದು ಅಂತ ನಾನು ಹೇಳಕ್ ಬಯಸ್ತೀನಿ.
ನಿಮ್ಮ ಹೋರಾಟ ಏನು?
ಮತ್ತು ಇವತ್ತು ಮಹಿಳಾ ಆಯೋಗ ಈಗಲಾದ್ರೂ ಒಂದು ಘನತೆ ಮಹಿಳಾ ಆಯೋಗದ ಉಳಿಸ್ಬೇಕು ಅಂತಾರೆ ಸುಮೋಟೋ ಕೇಸ್ ಫೈಲ್ ಮಾಡಿ ಪೊಲೀಸ್ ಇಲಾಖೆಗೆ ರೆಫರ್ ಮಾಡಿ ಅವನನ್ನ ಅರೆಸ್ಟಿಗೆ ಕಸ್ಟಡಿಗೆ ತಗೋಬೇಕು.
ನಿಮ್ಮ ಹೋರಾಟ ಏನ್ ಮೇಡಮ್? ನಿಮ್ಮ
ಹೋರಾಟ ಇವತ್ತು ಭದ್ರಾವತಿಯಲ್ಲಿ ಸಾಂಕೇತಿಕವಾಗಿ ನಾವು, ಸಾಂಕೇತಿಕ ಅಲ್ಲ, ಇದು ಆರಂಭ ಹೋರಾಟದ್ದು. ಜಿಲ್ಲಾ ಮಟ್ಟದಲ್ಲಿ ಈ ಹೋರಾಟವನ್ನ ತೆಗೆದುಕೊತಾ ಇದ್ದೀವಿ. ಮಹಿಳಾ ಮೋರ್ಚಾದ ಕಡೆಯಿಂದ ಇಡೀ ರಾಜ್ಯದಲ್ಲಿ ನಾವು ಅದನ್ನ ಕೈ ತಗೋತಾ ಇದ್ದೀವಿ. ಯಾಕಂದ್ರೆ ಕಾಂಗ್ರೆಸ್ನ ಒಟ್ಟು ದೌರ್ಜನ್ಯ ಇಡೀ ರಾಜ್ಯದಲ್ಲಿ ನಡೀತಾ ಇದೆ.
ಅಭಿವೃದ್ಧಿ.